GMM News Kannada.
Madiga. ಜೈ ಜೈ ಮಾದಿಗ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ.
ನನ್ನ ಮಾದಿಗ ಸಮುದಾಯದ ಮುಖಂಡರಿಗೆ ವಂದಿಸುತ್ತಾ, ಏನು ಇವತ್ತಿನ ದಿವಸ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸದಾಶಿವ ಆಯೋಗದ ಬಗ್ಗೆ ಮತ್ತು ಒಳ ಮೀಸಲಾತಿ ವರ್ಗೀಕರಣ ಕುರಿತು ಒಂದು ಮಹತ್ವದ ತೀರ್ಮಾನವನ್ನು ಕೊಟ್ಟಿದೆ. ಆ ತೀರ್ಮಾನವನ್ನು ನಮ್ಮ ಸಮುದಾಯದ ಪರವಾಗಿ ಸ್ವಾಗತಿಸ್ತಾ, ಈ ಒಂದು ಐತಿಹಾಸಿಕ ತೀರ್ಮಾನ ಬರಬೇಕಾದ್ರೆ ಸುಮಾರು 30 ವರ್ಷಗಳಿಂದ ಹೋರಾಟ ಮಾಡಿದಂಥ ಮುಂಚೂಣಿ ನಾಯಕರಾದ ನಮ್ಮ ಮಂದಕೃಷ್ಣ ಮಾದಿಗಣ್ಣನವರು ಮತ್ತು ಅದೇ ರೀತಿ ಕರ್ನಾಟಕದಲ್ಲಿ ಏನೊಂದು ಈ ಒಂದು ಹೋರಾಟ ಹೆಮ್ಮರವಾಗಿ ಬೆಳಿಬೇಕಂದ್ರೆ ಮುಖ್ಯವಾದ ಕಾರಣ ನಮ್ಮ ಎಂ ಶಂಕರಪ್ಪನವರು ಮತ್ತು ಸಿ.ಕೆ. ಜಯರಾಮ್ ಸರ್, ದಿವಂಗತ ಸಿ.ಕೆ. ಜಯರಾಮ್ ಸರ್. ಇವರನ್ನ ಇವತ್ತು ಈ ಒಂದು ಸಂದರ್ಭದಲ್ಲಿ ನೆನೆಸ್ಕೊಳ್ತಾ, ಅದೇ ರೀತಿ ಮುಂಚೂಣಿ ನಾಯಕತ್ವ ವಹಿಸಿಕೊಂಡು ಹೋರಾಟಗಳನ್ನು ಮಾಡಿದಂಥ ಎಲ್ಲ ನನ್ನ ನಾಯಕರಿಗೂ, ಅದೇ ರೀತಿಯಾದಂತಹ ಸಹಕಾರ ಕೊಟ್ಟಂಥ ನಮ್ಮ ಮಾಜಿ ಸಚಿವರಾದಂಥ ಎ. ನಾರಾಯಣಸ್ವಾಮಿ ಅವರು ಮತ್ತು ಎಚ್ ಆಂಜನೇಯರವರು ಮತ್ತು ಹಾಲಿ ನಮ್ಮ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರಾದಂತಹ ಕೆ.ಎಚ್. ಮುನಿಯಪ್ಪ ಸಾಹೇಬರನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ಒಂದು ಅವ್ರಿಗೂ ಕೂಡ ಒಂದು ಧನ್ಯವಾದಗಳನ್ನು ಹೇಳ್ತಾ, ಹೋರಾಟಗಾರರಿಗೂ ಒಂದು ಧನ್ಯವಾದಗಳನ್ನ ಈ
ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಯ ವಿಚಾರವಾಗಿ ಒಂದು ಐತಿಹಾಸಿಕವಾದ ತೀರ್ಪನ್ನು ಕೊಟ್ಟಿದೆ. ಅದನ್ನು ನಮ್ಮ ಇಡೀ ಕರ್ನಾಟಕದ ಎಲ್ಲ ಮಾದಿಗ ಬಂಧುಗಳು ಅದರ ಸ್ವಾಗತವನ್ನು ಮಾಡ್ತಾ ಇದ್ದೀವಿ ಮತ್ತು ಅವರಿಗೆ ಹೃತ್ಪೂರ್ವಕವಾದ ಹೃದಯದ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀವಿ. ಮೊನ್ನೆರೆ ಮೊದಲಿಗೆ ಏನು ಒಳ ಮೀಸಲಾತಿ ವಿಚಾರದಲ್ಲಿ ಸ್ವಲ್ಪ ಏರುಪೇರು ಇರತಕ್ಕದ್ದನ್ನು ಸರಿದೂಗಿಸಿ ಹಿಂದಿನ ಸರ್ಕಾರದಲ್ಲಿ, BJP ಸರ್ಕಾರದಲ್ಲಿ ವರ್ಗೀಕರಣ ಮಾಡಿ ಜಾತಿವಾರು ಅವರಿಗೆ ರಿಯಾಯಿತನ್ನು ಪರ್ಸೆಂಟೇಜ್ಗಳನ್ನು ಫಿಕ್ಸ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದರು. ಅದರಂತೆಯೇ ಮಾನ್ಯ ಕೇಂದ್ರ ಸಚಿವರಾದ ಮಾಜಿ ಎ. ನಾರಾಯಣಸ್ವಾಮಿ ಅವರು ಕೊಟ್ಟ ಮಾತಿನಂತೆ ಅವರು ಏನು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ದಾಖಲಿಸಿ ಸ್ವಂತ ಹಣದಿಂದ ಕೇಸನ್ನು ನಡೆಸಿ, ಯಾವುದೇ ಕಾರಣದಿಂದ ನಾನು ಒಳ ಮೀಸಲಾತಿ ಜಾರಿ ಆಗಲಿಲ್ಲವಾದರೆ ನಾನು ಕರ್ನಾಟಕದಲ್ಲಿ ನಾನು ಚುನಾವಣೆಗೆ ನಿಲ್ಲುವುದಿಲ್ಲ ಎಂಬ ಮಾತನ್ನು ಅವರು ಹೇಳಿದರು. ಅದೇ ಪ್ರಕಾರವಾಗಿ ಅವರು ನಮಗೆ ನಮ್ಮ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನು ಜಾರಿ ಮಾಡಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕೋಲಾರ ಜಿಲ್ಲಾ ವತಿಯಿಂದ, ಮಾದಿಗ ಜಿಲ್ಲಾ ವತಿ ಸಮಿತಿಯಿಂದ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ನಾನು ತಿಳಿಸುತ್ತೇನೆ. ಮತ್ತು ಮತ್ತು ಅದೇ ರೀತಿ ಯಾವ ಸರ್ಕಾರದಲ್ಲೂ, ಕಾಂಗ್ರೆಸ್ ಸರ್ಕಾರದಲ್ಲೂ, BJP ಸರ್ಕಾರದಲ್ಲೂ ಮತ್ತು JDS ಸರ್ಕಾರದಲ್ಲೂ ಕೂಡ ಒಳ ಮೀಸಲಾತಿ ವಿಚಾರವಾಗಿ ನಮ್ಮದೇ ಆದ ಮುಖಂಡರುಗಳು ಯಾರಿದ್ದಾರೆ, ಎಚ್ ಆಂಜನೇಯ ಸಾಹೇಬ್ರು ಇರ್ಬೋದು, ಮತ್ತು KH Muniyappa ಅವರು ಇರ್ಬೋದು, ರೂಪಮ್ಮ ಇರ್ಬೋದು, ದುರ್ಯೋಧನ ಐಹೊಳೆ ಇರ್ತಕ್ಕಂಥದ್ದು ಎಲ್ಲರೂ ಕೂಡ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದಲಿತ ಸಂಘಟನೆಗಳ ಅಣ್ಣ ತಮ್ಮಂದಿರು ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಈ ವಿಚಾರವಾಗಿ ಎಲ್ಲರೂ ಕೂಡ ನಮಗೆ ಶ್ಲಾಘನೆ ಮಾಡಿದ್ದಾರೆ. ಅವ್ರಿಗೂ ಕೂಡ ಎಲ್ಲರಿಗೂ ಕೂಡ ನಾವು ಅನೇಕ ಧನ್ಯವಾದಗಳನ್ನು ನಾನು ಹೇಳ್ತಾ ಇದ್ದೇನೆ. ಮತ್ತು ನಮ್ಮ ಜೊತೆಯಲ್ಲಿ ಹೋರಾಟಗಳನ್ನು ಮಾಡ್ತಾ ಹಳ್ಳಿಯಿಂದ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ಹೋಬಳಿ ಅಧ್ಯಕ್ಷರು, ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಕೂಡ, ರಾಜ್ಯ ಸಮಿತಿ ಪದಾಧಿಕಾರಿಗಳು ಎಲ್ಲರೂ ಸೇರಿ ಒಟ್ಟಾರೆಯಾಗಿ ಎಲ್ಲ ಸಂಘಟನೆಗಳು ಏನಿರ್ಬೋದು, ಕರ್ನಾಟಕ ಮಾದಿಗ ದಂಡೋರ ಇರ್ಬೋದು, ಮಾದಿಗ ದಂಡೋರ ಇರ್ಬೋದು, ಮತ್ತು ಮಾತಂಗ ಸಮುದಾಯ ಇರ್ಬೋದು, ಮತ್ತು ಜಗಜೀವನ್ ರಾಮ್ ಸಂಘದವರು ಇರ್ಬೋದು, ಎಲ್ಲ ಮಾದಿಗ ಸಂಘಟನೆಗಳು ಸೇರಿ ಈ ಒಂದು ಒಕ್ಕೊರಲಿಂದ ನಮಗೆ ರಾಜ್ಯದಲ್ಲಿ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಕೊಡಲೇಬೇಕು ಅಂತೇಳಿ ಹೋರಾಟಗಳನ್ನು ಮಾಡಿ ಇವತ್ತು ಈ ಜಯವು ನಮಗೆ ಸಿಕ್ಕಿದೆ. ಆ ಜಯ ಅವನ್ನು ನಾವು ಏನು ತೀರ್ಪಾಗಿ ನಮಗೆ ಕೊಟ್ಟಿದೆ, ಆ ರಾಜ್ಯ ಸುಪ್ರೀಂ ಕೋರ್ಟ್ ನಮಗೆ ಏನು ಕೊಟ್ಟಿದೆ, ಅದು ಕೇಂದ್ರ ಸರ್ಕಾರ ಮನ್ನಿಸಿ ಅದು ಅನುಷ್ಠಾನಕ್ಕೆ ತಂದು ರಾಜ್ಯ ಸರ್ಕಾರಕ್ಕೆ ಕಳಿಸಿ ಕೂಡಲೇ ಅದನ್ನು ಕೈಗೊಳ್ಳಬೇಕೆಂದು ಅವರು ಮನವಿಯನ್ನು ಮಾಡ್ತಾ ಇದ್ದೇನೆ. ಮತ್ತು ಏನು ಈ ರಾಜ್ಯ ಸರ್ಕಾರದಲ್ಲಿ ನಮ್ಮ ಸಿದ್ದರಾಮಣ್ಣವರು ಚೀಫ್ ಮಿನಿಸ್ಟರ್ ಮುಖ್ಯಮಂತ್ರಿಗಳಾಗಿದ್ದಾರೆ, ಅವರು ಕೂಡ ನಮಗೆ ಈ ಒಂದು ಈ ಅಸ್ಪೃಶ್ಯ ಸಮಾಜಕ್ಕೆ ನ್ಯಾಯ ಕೊಡಬೇಕಂತೇಳಿ ಅವ್ರು ಏನು ನಾನು ದಲಿತ ಮುಖಂಡ, ದಲಿತ ಮುಖಂಡ, ಅಹಿಂದ ಮುಖಂಡ ಅಂತ ಹೇಳ್ತಾರೆ. ಈ ಸಮಯದಲ್ಲಿ ನಮ್ಮ ಮಾದಿಗ ಮತ್ತು ಉಪಜಾತಿಗಳಿಗೆ ಅವರು ನ್ಯಾಯವನ್ನು ಒದಗಿಸ್ಕೊಡ್ತಾರೆ ಅಂತೇಳಿ ನಾವು ಅವರನ್ನ ನಾವು ಬೇಡ್ಕೊಳ್ತಾ ಇದ್ವಿ ಮತ್ತು ಮನವಿಯನ್ನು ಅವರು ಕೂಡ ನಾವು ಮಾಡ್ತಾ ಇದ್ವಿ. ಅವರು ಕೂಡ ಮಾಡ್ತಾರೆ ಅನ್ನೋ ಮಾತನ್ನ ಹಿಂದಾಗಲೇ ಹೇಳಿದ್ದಾರೆ. ಹಾಗಾಗಿ ಮತ್ತು ಈಗ ತೆಲಂಗಾಣದಲ್ಲಿ ಏನಿದೆ, ತೆಲಂಗಾಣದಲ್ಲಿ ಈಗಾಗಲೇ ರೇವಂತ್ ರೆಡ್ಡಿ ಅವರು ನಿನ್ನೆ ಅಧಿವೇಶನದಲ್ಲಿ ಹೇಳಿದ್ದಾರೆ, ಈಗಾಗಲೇ ನಾನು ಏನು ಕೇಂದ್ರ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ, ನಾನು ಈಗ ಕೂಡಲೇ ಜಾರಿ ಮಾಡ್ತೇನೆ ಅನ್ನೋ ವಿಚಾರವನ್ನು ಹೇಳ್ಬಿಟ್ರು. ಹಾಗಾಗಿ ಪ್ರಥಮವಾಗಿ ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಣ್ಣವರು ಮಾಡಿದ್ರೆ ನಮ್ಗೆ ಒಳ್ಳೇದಂತೇಳಿ ಅವರನ್ನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.